ತಪ್ಪು ಉತ್ತರ ಹೇಳಿ ಶರ್ಟು ಪ್ಯಾಂಟು ಫ್ರೀ ತಗೊಂಡೋಗಿ. ಬನ್ನಿ ಸಾರ್, ಬನ್ನಿ ಸಾರ್, ಬನ್ನಿ ಸಾರ್. ತಪ್ಪು ಉತ್ತರ ಹೇಳಿ ಶರ್ಟು ಪ್ಯಾಂಟು ಫ್ರೀ ತಗೊಂಡೋಗಿ. ಬನ್ನಿ ಸಾರ್, ಬನ್ನಿ ಸಾರ್. ಶರ್ಟು ಪ್ಯಾಂಟು ಫ್ರೀ ತಗೊಂಡೋಗಿ. ಬನ್ನಿ ಸಾರ್, ಬನ್ನಿ ಸಾರ್.
ಸರ್, ನೀವು ಹೇಳೋದು ನಿಜನಾ?
ಬನ್ನಿ ಸಾರ್, ಬನ್ನಿ ಸಾರ್, ಬನ್ನಿ ಸಾರ್. ತಪ್ಪು ಉತ್ತರ ಹೇಳಿ ಶರ್ಟು ಪ್ಯಾಂಟು ಫ್ರೀ.
ಉತ್ತರ ಹೇಳೋದ್ರಲ್ಲಿ ನನ್ನ ನಿಸ್ಸೀಮ ಯಾ. ಸರ್, ಅವ್ರು ಹೇಳ್ತಾ ಇರೋದು ನಿಜನಾ?
ಹೌದು ಸರ್. ಸರ್, ಆದರೆ ಒಂದು ಕಂಡೀಷನ್ನು. ಐದು ಪ್ರಶ್ನೆ ಕೇಳ್ತೀನಿ, ಐದು ಪ್ರಶ್ನೆಗೂ ತಪ್ಪು ಉತ್ತರ ಹೇಳಬೇಕು. ಅಪ್ಪಿ ತಪ್ಪಿ ಒಂದು ಸರಿ ಉತ್ತರ ಹೇಳಿದ್ರು ನೀವೇ ಐದು ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ.
Okay sir, okay okay done sir.
ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು?
Sir, Rahul Gandhi.
ಇವನು ಯಾರು? ಯಾರು?
ಸರ್, ಇವ್ರು ನಮ್ಮಪ್ಪ.
ಸರ್, ಇದು ಏನು?
ಸರ್, ಇದು ಜೀನ್ಸ್ ಪ್ಯಾಂಟು.
ಸರ್, ನಿಮ್ಮ ಹೆಸರೇನು?
ಸರ್, ನನ್ನ ಹೆಸರು ಸನ್ನಿ ಲಿಯಾನು.
ಓ ಓ, ನಾನು ಎಷ್ಟು ಪ್ರಶ್ನೆ ಕೇಳಿಬಿಟ್ಟೆ.
ಸರ್, ನೀವು ನಾಲ್ಕು ಪ್ರಶ್ನೆ ಕೇಳಿದ್ರಿ, ಇನ್ನೂ ಒಂದು ಬಾಕಿ ಇದೆ, ಬೇಗ ಕೇಳಿ ಸರ್.
ಹಾ, ಇವಾಗ ಕರೆಕ್ಟಾಗಿ ಉತ್ತರ ಹೇಳಿದ್ರಿ ನೋಡಿ ನೀವು. ಕೊಡಿ ಐದು ಸಾವಿರ.
No, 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 no.